ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ಮತ್ತು ತಾಲೂಕು ಮುಸ್ಲಿಂ ಸಮುದಾಯದ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ jagalur ವಿಧಾನಸಭಾ ಕ್ಷೇತ್ರದ ವಕ್ಫ್ ಸಂಸ್ಥೆ ದುರಸ್ತಿ ಮತ್ತು ಜೀರ್ಣೋದ್ಧಾರ, ನವೀಕರಣ ಹಾಗೂ ಇನ್ನಿತರ ಕಾಮಗಾರಿಗಳಿಗೆ ಅನುದಾನ ದಾಖಲೆ ವಿತರಣಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ನಂತರ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಅವರು, ಮುಸ್ಲಿಂ ಸಮುದಾಯದ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸಿ ದುಡಿಮೆಯಿಂದ ಮುಕ್ತಿಗೊಳಿಸಬೇಕು ಎಂದು ಕರೆ ನೀಡಿದರು.
ಮಸೀದಿ ಅಭಿವೃದ್ಧಿಗಾಗಿ ನಮ್ಮ ಇಬ್ರಾಹಿಂ ಖಲೀಲ್ ಅವರು ಕಾರ್ಯಕ್ರಮದಲ್ಲಿ ನೀಡಬೇಕು ಅಂತ ಹೇಳಿ ಮನವಿ ಪತ್ರವನ್ನು ನೀಡ್ತಾ ಇದ್ದಾರೆ. ಇಬ್ರಾಹಿಂ ಖಲೀಲ್. ಇತಿಹಾಸದಲ್ಲಿ ಕಂಡರಿಯದ ರೀತಿಯಲ್ಲಿ ಅದು ವಿಶೇಷವಾಗಿ ಮುಸ್ಲಿಮಾನ್ ಸಮಾಜದವರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆಯುವಂತ ವಕ್ಫ್ ಸಂಸ್ಥೆಗಳಂತ ಏನ್ ಕರಿತೀವೋ ಆ ಸಂಸ್ಥೆಗಳ ದುರಸ್ತಿ, ಜೀರ್ಣೋದ್ಧಾರ ಮತ್ತು ನವೀಕರಣ ಈ ಕಾಮಗಾರಿಗಳಿಗೆ ಸುಮಾರು ಮೂವತ್ತೊಂಬತ್ತು ವಕ್ಫ್ ಸಂಸ್ಥೆಗಳಿಗೆ ತಲಾ ಐದು ಲಕ್ಷದಂತೆ ಇತಿಹಾಸದಲ್ಲಿ ಇವತ್ತು ದಾಖಲೆ ನಿಮಗೆ ವಿತರಿಸುವಂತ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ವಿ. ಯಾಕೆ ನಾನು ಇದನ್ನು ವಿಶೇಷ ಅಂತ ಹೇಳಿದ್ರೆ, ನೀವು ನಮಗೆ ಓಟ್ ಹಾಕಿದ್ರಿ, ನಿಮ್ಮ ಆಶೀರ್ವಾದದಿಂದ ನಾವು ಗೆದ್ದಿದ್ದೀವಿ. ನಿಮಗೆ ಪ್ರತಿಯಾಗಿ ಸರ್ಕಾರದಿಂದ ಅನುದಾನವನ್ನ ಕೊಟ್ಟು ಋಣ ತೀರಿಸಿಕೊಳ್ಳೋದು ನಮ್ಮ ಕರ್ತವ್ಯ. ಆದರೆ ಅದರ ಜೊತೆಯಲ್ಲಿ ಇನ್ನೆರಡು ವಿಶೇಷವಾಗಿರ್ತಕ್ಕಂಥ ನನ್ನ ಸಂಬಳದಲ್ಲಿ ಲಕ್ಷಗಟ್ಟಲೆ ದುಡ್ಡು ಕೊಟ್ಟು ತಿಂಗಳ ಜೋಡಿ ಹಾಕಿದ್ದು ಭಿಕ್ಷೆ ಎತ್ತಿ ಎಂಟು ಲಕ್ಷ ಕ್ರೋಢೀಕರಿಸಿಟ್ಟಿದ್ದೀನಿ. ರಿಜಿಸ್ಟ್ರೇಷನ್ ಆದ್ಮೇಲೆ ಇನ್ನೊಂದು ಜೋಡಿ ಹಾಕೊಂಡು ಹೋಗ್ತೀನಿ, ಕೋಟಿಗಟ್ಟಲೆ ಮಾಡ್ತೀನಿ, ನೊಂದವರಿಗೆ ನಗುವನ್ನ ಕಾರ್ಯಕ್ರಮದಲ್ಲಿ ಮಾಡ್ತೀನಿ. ಅದು ಪುಣ್ಯದ ಕೆಲಸ ಅಲ್ವಾ? ಎಲ್ಲೋ ಕಳೀತಲ್ಲ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡಿ ನನ್ನ ಜೋಳಿಗೆ.
ಇದರಿಂದ ಯಾರೋ ಒಬ್ಬ ಕಷ್ಟದಲ್ಲಿರೋರಿಗೆ, ನೊಂದವರಿಗೆ, ವೃದ್ಧಾಪ್ಯದಲ್ಲಿರ್ತಕ್ಕಂಥವರಿಗೆ, ದೇವರ ಒಂದು ಕೋಪಕ್ಕೆ ಶಾಪಗ್ರಸ್ತರಾಗಿ ಅಂಗವಿಕಲರಿಗೆ, ರೋಗಿಷ್ಠರಿಗೆ ಸಹಾಯ ಮಾಡೋಣ. ಒಂದೇ ಒಂದು ದಾರಿ, ಅದು ಶಿಕ್ಷಣ, ವಿದ್ಯೆ. ಹಾಗಾಗಿ ಬಂದು ಮಂತ್ರಮುಗ್ಧರಾಗಿ ಕೂತ್ಕೊಂಡಿದ್ರಿ, ಇದನ್ನ ಕೇಳಿಸ್ಕೊಳ್ರಿ, ನಿಮ್ಮ ಮಕ್ಕಳಿಗೆ ಇದನ್ನು ಕೊಡಿ. ಸಮಾಜದ ಬಂಧುಗಳೇ, ಮಾಧ್ಯಮ ಮಿತ್ರರೇ, ವಿಶೇಷವಾಗಿ ಇವತ್ತು ಎಂಟರಿಂದ ಹತ್ತು ಜನ ಶಿಕ್ಷಣದಲ್ಲಿ ಸಾಧನೆಯನ್ನು ಮಾಡಿ ನಿಮ್ಮ ಎಲ್ಲರ ಕುಟುಂಬ ಜೊತೆಯಲ್ಲಿ ಬಂದು ವಿಶೇಷವಾಗಿ ಚೆನ್ನಾಗಿ ಓದ್ಸಂತ ಮಾಡಿ. ಶಿಕ್ಷಣದಿಂದ ಮಾತ್ರ ಸಾಧ್ಯ, ಇಲ್ಲ ಅಂದ್ರೆ ಹಳೆ ಪೇಪರ್, ಹಳೆ ಡಬ್ಬ. ಏನ್ರಿ ಸಾಹೇಬ್ರೆ? ಹಾ, ಇನ್ನೇನ ನೋಡಿ, ತಹಸೀಲ್ದಾರ್ ಕೂತ್ಕೊಂಡಾರ. ಹಾಗಾಗಿ ಆ, ಇಷ್ಟು ಶಿಕ್ಷಣದ ಬಗ್ಗೆ ಇರಲಿ. ಇನ್ನು ನಿಮಗೆ ಒಳ್ಳೆ ನಮ್ಮ ಸಾಹೇಬರು ಸಿಕ್ಕಿದ್ದಾರೆ, ನಮ್ಮ ಸಚಿವರು. ನಮ್ಮ ಕಾಂಗ್ರೆಸ್ ಸರ್ಕಾರ ಒಬ್ಬ ಖಾದರ್ ಸಾಹೇಬ್ ಅಂತವ್ರನ್ನ ಸ್ಪೀಕರ್ ಮಾಡಿದೆ, ಜಮೀರ್ ಸಾಹೇಬ್ ಮತ್ತು ರಹೀಂ ಖಾನ್ ಸಾಹೇಬನ್ನ ಮಂತ್ರಿ ಮಾಡಿದೆ. ಯಾವತ್ತೂ ಈ ಪಕ್ಷ ಈ ಸಮಾಜದ ಜೊತೆಗಿದೆ. ನೀವು ನನಗೆ ಆಶೀರ್ವಾದ ಮಾಡಿ ಕಳಿಸಿದ್ರಿ, ಯಾರೂ ಸಹ ನಂಬಿರಲಿಲ್ಲ ಗೆಲ್ಲಕ್ಕೆ ಸಾಧ್ಯ. ಕಾಂಗ್ರೆಸ್ ವಿಭಾಗ ಆಗಿದೆ, ಬಂಡಾಯದ ಅಭ್ಯರ್ಥಿ ಇದ್ದಾರೆ, ಇನ್ನು ಐದು ಸಾರಿ ಕಂಟೆಸ್ಟ್ ಮಾಡಿ ಮೂರು ಬಾರಿ ಗೆದ್ದಿರೋ ಶಾಸಕರಿದ್ದಾರೆ. ಆದರೆ ನಿಮ್ಮ ಸಮಾಜ ಎಲ್ಲೆಲ್ಲಿ ಬರ್ತದ ಅಲ್ಲೆಲ್ಲಿ ಒಂದ್ ಸೈಡ್ ಆಗಿ ಬಂದಾದ್ಮೇಲೆ ಇರೋವರೆಲ್ಲ jagalur ನ ಒಟ್ಟಾಗಿ ನನ್ನ ಗೋಲ್ ರೀಚ್ ಮಾಡಿ ಇದನ್ನು ನಾನು ಮರೆಯಕ್ಕಾಗ್ತದ? ಹಾಗಾಗಿ ಎಲ್ಲ ನಮ್ಮವರಿದ್ರೆ ಒಂದು ಕಿವಿ ಮಾತನ್ನ ಹೇಳ್ತೀನಿ. ಅದರಿಂದ ಯಾವತ್ತೂ ನಿಮ್ಮ ಜೊತೆಗೆ ನಾನಿರ್ತೀನಿ. ನೀವು ನನಗೆ ಆಶೀರ್ವಾದ ಮಾಡಿದ್ರಿ. ಹಾಗಾಗಿ ಎಲ್ಲರೂ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನುವಂಥ ಒಂದು ವಾಣಿ ಏನಿದೆಯೋ ಆ ನಿಟ್ಟಿನಲ್ಲಿ ನಾವೆಲ್ಲ ಒಟ್ಟಾಗಿರೋಣ, ಲೀವ್ ಅಂಡ್ let ಬದುಕಣ, ಬದುಕಕ್ಕೆ ಬಿಡೋಣ ಅನ್ನುವಂಥ ಮಾತನ್ನು ಹೇಳ್ತಾ ಬಯಸಿ.
ಇನ್ನು ಎಂಎಡ್ ಸ್ನಾತಕೋತ್ತರ ಪದವಿಯಲ್ಲಿ ದಾವಣಗೆರೆ ವಿಶ್ವವಿದ್ಯಾನಿಲಯಕ್ಕೆ ಪ್ರಥಮ ರ್ಯಾಂಕ್ ಪಡೆದು ಚಿನ್ನದ ಪದಕ ಪಡೆದ ವಿದ್ಯಾರ್ಥಿನಿ ಸಮ್ರೀನ್ ತಾಜ್ ಹಾಗೂ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಮತ್ತು ಸರ್ಕಾರಿ ನೌಕರರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ವಿದ್ಯಾಭ್ಯಾಸ ಕಡಿಮೆ ಇದೆ. ಅಂಥದ್ರಲ್ಲಿ ಈ ಹುಡುಗಿಯ ಸಾಧನೆ ಅತ್ಯದ್ಭುತ ಅಂತೇಳಿ ನಮ್ಮ ಶಾಸಕರು ಇವರಿಗೆ ಅದ್ಭುತವಾದಂತ ಏರ್ಪಡಿಸಿದ್ದಾರೆ. ಅವರಿಗೂ ನಮ್ಮ ಸಮಾಜದ ಪರವಾಗಿ ಕೃತಜ್ಞತೆಗಳನ್ನ ಹೇಳ್ತಾ ಇದ್ದೀನಿ.
ಕುಮಾರಿ ಸಲೂನ್ ಮೇಡಮ್ಗೆ ವೇದಿಕೆ ಪರವಾಗಿ, ಸಮುದಾಯದ ಪರವಾಗಿ ಹೃತ್ಪೂರ್ವಕ ಹೃತ್ಪೂರ್ವಕ.
ಈ ಸಂದರ್ಭದಲ್ಲಿ ಕೆಪಿಸಿಸಿ ಎಸ್ಟಿ ಘಟಕದ ಮಾಜಿ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಕೆಪಿಸಿಸಿ ಎಸ್ಟಿ ಘಟಕದ ಪ್ರಧಾನ ಕಾರ್ಯದರ್ಶಿ ಎಂಡಿ ಕೀರ್ತಿಕುಮಾರ್, ಕೆಪಿಸಿಸಿ ಸದಸ್ಯ ಕಲ್ಲೇಶ್ ರಾಜ್ ಪಾಟೀಲ್, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಶಂಶೀರ್ ಅಹಮದ್, ಮುಖಂಡರಾದ ಇಮಾಮ್ ಅಲಿ, ಇಕ್ಬಾಲ್ ಅಹಮದ್, ಅತಾರ್ ಖಾನ್, ಅನ್ವರ್ ಸಾಬ್, ವರ್ತಕರ ಸಂಘದ ಅಧ್ಯಕ್ಷ ಖಲಂದರ್ ಖಾನ್, ಜಿಲ್ಲಾ ವಕ್ಫ್ ಬೋರ್ಡ್ ಅಧಿಕಾರಿ ಜಾಕೀರ್ ಹುಸೇನ್, ಜೈ ಭಾರತ್ ಟ್ರಸ್ಟ್ನ ಅಧ್ಯಕ್ಷ ಬರ್ಕತ್ ಅಲಿ, ಮುಖಂಡರಾದ ಬಂಗ್ಲೆ ಫರ್ವೀಸ್, ಸಣ್ಣ ಸೂರಜ್ಜ, ಪಲ್ಲಗಟ್ಟೆ ಶೇಖರಪ್ಪ, ಶಂಶುದ್ದೀನ್ ರಜಾಕ್, ಖಲೀಲ್ ಸಾಬ್, ಮೊಹಮ್ಮದ್ ಗೌಸ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಲುಕ್ಮಾನುಲ್ಲಾ ಖಾನ್, ಮೊಹಮ್ಮದ್ ಅಲಿ, ಶಕೀಲ್ ಅಹಮದ್ ಸೇರಿದಂತೆ ಇತರೆ ಸಮಾಜದ ಮುಖಂಡರು, ಪ್ರಗತಿಪರ ಮುಖಂಡರು, ಮುಸ್ಲಿಂ ಸಮಾಜದ ಮುಖಂಡರು ಸೇರಿದಂತೆ ಮತ್ತಿತರರಿದ್ದರು.